ಬಹಳ ಹಿಂದೆ ಭೂಮಿ ತುಂಬಾ ಹಗುರವಾಗಿತ್ತು. ಮೋಡದ ಜೊತೆ ಆಕಾಶದಲ್ಲಿ ತೇಲುತ್ತಿತ್ತು. ಪ್ರತಿದಿನ ಮೋಡ ಮತ್ತು ಭೂಮಿ ಒಟ್ಟಿಗೆ ಆಟ ಆಡುತ್ತಿದ್ದವು. ಒಮ್ಮೆ ಭೂಮಿಗೆ ಬೇಸರವಾಗಿತ್ತು. ಅದು ಹೊಸ ಜಾಗಕ್ಕೆ ಹೋಗುವ ಬಗ್ಗೆ ಯೋಚಿಸಿತು. ಮಳೆ ಶುರುವಾದಾಗ ವಾಪಸ್ಸು ಬರುವೆ ಎಂದು ಮೋಡಕ್ಕೆ ಮಾತು ಕೊಟ್ಟು ಅದು ಹೊಸ ಸ್ಥಳವನ್ನು ಹುಡುಕುತ್ತಾ ಹೊರಟಿತು. ಆದರೆ ಇಲ್ಲಿ ಮೋಡಕ್ಕೆ ಭೂಮಿಯ ನೆನಪಾಗಿ ಮಳೆ ಸುರಿಸಿತು. ಮಳೆಯಿಂದ ತೊಯ್ದ ಭೂಮಿ ಭಾರವಾಯಿತು. ಆಮೇಲೆ ಭೂಮಿಯ ಮೇಲೆ ಗಿಡಮರಗಳು ಬೆಳೆದವು. ನಂತರ ಪ್ರಾಣಿಗಳು, ಮನುಷ್ಯರು ಬಂದರು. ಹೀಗೆ ವಿಪರೀತ ಭಾರವಾದ ಭೂಮಿಗೆ ಗಾಳಿಯಲ್ಲಿ ತೇಲುವುದು ಕಷ್ಟವಾಯಿತು. ಭೂಮಿ ಮತ್ತು ಮೋಡದ ಸ್ನೇಹ ಇನ್ನೂ ಹಾಗೇ ಉಳಿಯಬಹುದೇ? ಕಥೆಯ ನಂತರದ ಚಟುವಟಿಕೆ: ಗಟ್ಟಿಯಾಗಿ ಓದುವುದು. ಶಿಕ್ಷಕರು ತಮ್ಮ ತರಗತಿಯಲ್ಲಿ ಕಥೆಯನ್ನು ಗಟ್ಟಿಯಾಗಿ ಓದುವ ಚಟುವಟಿಕೆಯನ್ನು ನಡೆಸುತ್ತಾರೆ. ಕಥೆಯ ಕಥಾವಸ್ತು, ಪಾತ್ರಗಳು ಮತ್ತು ವಿಷಯಗಳನ್ನು ಚರ್ಚಿಸುತ್ತಾರೆ. ಈ ಕೆಳಗಿನ ಪ್ರಶ್ನೆಗಳನ್ನು ವಿದ್ಯಾರ್ಥಿಗಳೊಂದಿಗೆ ಚರ್ಚಿಸಬಹುದು. 1. ಮೋಡದ ಜೊತೆ ಆಕಾಶದಲ್ಲಿ ತೇಲುತ್ತಿರುವುದು ಯಾವುದು? 2. ಆಕಾಶದಲ್ಲಿ ಮೋಡಗಳು ಹೇಗೆ ಉಂಟಾಗುತ್ತವೆ ಮತ್ತು ಮಳೆ ಹೇಗೆ ಸುರಿಯುತ್ತದೆ? 3. ಭೂಮಿ ಹೇಗೆ ಸೂರ್ಯನ ಸುತ್ತ ಸುತ್ತುತ್ತದೆ? ವಿವರಿಸಿ. ಓದಿದ ನಂತರದ ಚಟುವಟಿಕೆ ಶೀರ್ಷಿಕೆ ಮರ ಚಟುವಟಿಕೆ. ನಿರೂಪಣೆಯ ಆಧಾರದ ಮೇಲೆ ಪರ್ಯಾಯ ಶೀರ್ಷಿಕೆಗಳನ್ನು ರಚಿಸುವ ಪರಿಕಲ್ಪನೆಯನ್ನು ವಿವರಿಸಿ. ಕಥೆಯ ವಿವಿಧ ಅಂಶಗಳನ್ನು ಅರ್ಥಮಾಡಿಕೊಳ್ಳುವ ಮೂಲಕ ವಿದ್ಯಾರ್ಥಿಗಳು ಪರ್ಯಾಯ ಶೀರ್ಷಿಕೆಗಳನ್ನು ಸೂಚಿಸುತ್ತಾರೆ. ವಿದ್ಯಾರ್ಥಿಗಳು ಮರವನ್ನು ಬಿಡಿಸುತ್ತಾರೆ ಮತ್ತು ಕೊಂಬೆಗಳ ಮೇಲೆ ತಮ್ಮ ಪರ್ಯಾಯ ಶೀರ್ಷಿಕೆಗಳನ್ನು ಬರೆಯುತ್ತಾರೆ. ಅನುಬಂಧವನ್ನು ನೋಡಿ. ಕಡಿಮೆ ದರ್ಜೆಯ ಅಂದರೆ 1 ಮತ್ತು 2ನೇ ತರಗತಿ ವಿದ್ಯಾರ್ಥಿಗಳಲ್ಲಿ ಶಿಕ್ಷಕರು ಶೀರ್ಷಿಕೆಯ ಸಲಹೆಯನ್ನು ಮೌಖಿಕವಾಗಿ ತೆಗೆದುಕೊಂಡು ಮಂಡಳಿಯಲ್ಲಿ ಚಟುವಟಿಕೆಯನ್ನು ಮಾಡಬಹುದು. ವಿದ್ಯಾರ್ಥಿಗಳು ತಮ್ಮ ಆಯ್ಕೆಗಳ ವಿವರಣೆಗಳನ್ನು ಸಹ ಹಂಚಿಕೊಳ್ಳುತ್ತಾರೆ.